ಸಣ್ಣ ಬಾರೆ ಇಲ್ಲಿ, ಏನ್ ಮಾಡ್ತಿದ್ಯಾ ಅಡ್ಗೆ ಮನೆ ಸೇರ್ಕೊಂಡು? ಚಪಾತಿ ಮಾಡ್ತಾ ಮಾಡ್ತಾ ಹಂಚು ಮೇಲೆ ಕುಂತ್ಕೊಂಡಿದ್ಯಾ ಹೆಂಗೆ? ಎಷ್ಟ್ ಸಲ ಕರೆ ನೀನ್ ಕಿವಿ ಕೇಳ್ಸಲ್ಲ, ಬಾಯಿ ಒಂದ್ ನಿಮಿಷ.
ಅಯ್ಯಯ್ಯ, ಏನಪ್ಪ ನಿಮ್ದು ಯಾವಾಗ್ಲೂ ಕೈ ಕೈ ಅಂತಾನೆ ಇರ್ತೀರಲ್ಲ, ಏನು?
ನನ್ ಮಗಳ ಮನೆಗೆ ಒಂದ್ ವಾರ ಇದ್ದು ಬರ್ತೀನಿ ಹೋಗಿ, ಫೋನ್ ಮಾಡಿದ್ಲು, ಒಂದ್ ವಾರ ಇದ್ಬಿಟ್ಟು ಹೋಗಮ್ಮ ಬಂದಿ ಅಂತ.
ಹಾ, ಏನು ನಿಜವಾಗ್ಲೂ ಇವ್ರು ಇವ್ರ ಮಗಳು ಮನೆಗೆ ಹೋಗ್ತಾರ ಒಂದ್ ವಾರ? ನಾನ್ ಸರಿಯಾಗಿ ಕೇಳಿಸ್ಕಣ್ಣ? ಅತ್ತೆ, ನೀವ್ ಏನ್ ಹೇಳಿದ್ರಿ ಇನ್ನೊಂದ್ಸಲ ಹೇಳಿ.
ಹಾ, ಏನ್ ಕಿವಿಗೆ ಏನ್ ರೋಗ ಬಂದೈತ ನಿನಗೆ? ನನ್ ಮಗಳ ಮನೆಗೆ ಹೋಗ್ತೀನಿ, ಒಂದ್ ವಾರ ಇದ್ಬಿಟ್ಟು ಬರ್ತೀನಿ ಹೋಗಿ.
ಒಳ್ಳೇದತ್ತೆ. ಯಾವಾಗ ಹೊರಡ್ಬೇಕು ಅನ್ಕೊಂಡಿದೀರಾ?
ಹಾ, ಇವತ್ ಸಂಜೆನೆ ಹೋಗ್ಬೇಕು ಅನ್ಕೊಂಡಿದೀನಮ್ಮ.
ಹೌದಾ, ಸರಿ ಸರಿ ಅತ್ತೆ, ನೀವ್ ಹೋಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ, ನಾನೇ ಬಸ್ ಸ್ಟ್ಯಾಂಡ್ ವರ್ಗೂ ಡ್ರಾಪ್ ಮಾಡಿ ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ ನಿಮ್ಮನ್ನ, ಆಯ್ತಾ?
ಹಾ, ನನ್ ಮಗಳ ಮನೆ ನಾನು ಹೋಗ್ತಿದ್ದೀನಿ ಕಣಮ್ಮ. ನೀನ್ ನನಗೆ ಇಷ್ಟೊಂದು ಅರ್ಜೆಂಟ್ ಅರ್ಜೆಂಟ್ ಆಗಿ ಹೇಳ್ತಾ ಇದೀಯಾ? ಮಗಳ ಮನೆಗೆ ಏನ್ ಬರೀ ಕೈಯಲ್ಲಿ ಹೋಗ್ತಾರ? ಹೋಗು, ಚಕ್ಲಿ ನಿಪ್ಪಟ್ಟು ಕೊಡ್ಬಾಳೆ ಎಲ್ಲ ಮಾಡ್ಕೊ, ಬೇಗ ಬೇಗ ಮಾಡಿಸ್ಬಿಟ್ಟು ಕೊಡು.
ಅದೇ ಅನ್ಕೊಂಡೆ ಇನ್ನೂ ಏನು ಹೇಳಲಿಲ್ವಲ್ಲ ಅಂತ. ನೀವು ಮನೆಯಿಂದ ಹೋಗಕ್ಕಾದ್ರೂ ನಾನು ಎಷ್ಟು ಕಷ್ಟ ಆದ್ರೂ ಮಾಡ್ತೀನಿ. ಹ್ಞೂ ಸರಿ ಅತ್ತೆ, ಆಯ್ತು. ಈಗ ಹೋಗಿ ಬೇಗ ಬೇಗ ಎಲ್ಲ ರೆಡಿ ಮಾಡ್ಬಿಡ್ತೀನಿ ನಾನು.
ಅಲ್ಲ, ಇವಳು ನನ್ನ ಮಗಳ ಮನೆ ನಾನು ಹೋದ್ರೆ ಇವಳು ಯಾಕೆ ಇಷ್ಟೊಂದು ಹಾರಾಡ್ತಿದ್ದಾಳಲ್ಲ? ಇರು, ಅಲ್ಲಿ ಹೋದ್ರೆ ನಾನು ನನ್ನ ಮಗಳೇ ಕೆಲಸ ಮಾಡ್ಬೇಕು. ಅವಳನ್ನ ಇಲ್ಲಿ ಕರ್ಸ್ಕೊಂಡ್ಬಿಟ್ರೆ ಒಂದ್ ವಾರ ಇಟ್ಕೊಂಡು ಇವಳು ಮಾಡಾಕ್ತಾಳೆ, ನಾವ್ ಆರಾಮ ತಿನ್ಕೊಂಡಿರ್ಬೋದಾ? ಹಂಗೆ ಮಾಡೋಣ ಇರು, ಮಾಡ್ತೀನಿ ಅವಳಿಗೆ. ಏ ಸನಾ, ಏ ಸನಾ, ಬೈಲಿ.
ಏನತ್ತೆ, ಎಲ್ಲ ರೆಡಿ ಮಾಡ್ತಾ ಇದೀನಿ, ಇನ್ನೊಂದು ಅರ್ಧ ಗಂಟೆ ಅಷ್ಟೇ ಅತ್ತೆ, ಎಲ್ಲ ಪ್ಯಾಕ್ ಮಾಡಿ ಕೊಟ್ಬಿಡ್ತೀನಿ.
ನೀನ್ ಪ್ಯಾಕ್ ಏನು ಮಾಡ್ಬೇಡಮ್ಮ, ಎಲ್ಲ ಮಾಡಿ ಮಾಡಿ ಬಾಕ್ಸಲ್ಲಿ ತುಂಬಿಸ್ಬಿಟ್ಟು ಹಂಗೆ ಇಡು. ನಾನೇ ನನ್ನ ಮಗಳ ಮನೆಗೆ ಹೋಗ್ತಿಲ್ಲ, ನನ್ನ ಮಗಳೇ ನಮ್ಮ ಮನೆಗೆ ಬರ್ತಾ ಇದ್ದಾಳೆ.
ಯಾಕತ್ತೆ?
ಅಯ್ಯೋ, ಅವಳಿಗೆ ಬರಕ್ ಹೇಳಿದೀನಿ, ನಾನು ಹೋಗ್ತಾ ಇಲ್ಲ ಅಷ್ಟೇ.
ಅಯ್ಯೋ, ನಮ್ಮ ಅತ್ತೆ ಹೆಂಗೂ ಒಂದು ವಾರ ಇರಲ್ಲ, ನಾನು ಇಷ್ಟ ಬಂದಾಗ ಎದ್ದೇಳೋಣ, ನಾನು ಇಷ್ಟ ಬಂದಿದ್ದು ಮಾಡ್ಕೊಂಡ್ ತಿನ್ನೋಣ, ನಾನು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡಿದ್ನಲ್ಲಪ್ಪ, ಈ ಅತ್ತೆ ಕೊಟ್ಲಲ್ಲಪ್ಪ ಕೈನ. ಅಯ್ಯೋ ಅಯ್ಯೋ, ಯಾಕತ್ತೆ ಅಷ್ಟು ಆಸೆಯಿಂದ ಹೊರಟಿದ್ರಿ? ಒಂದ್ ವಾರ ಅಷ್ಟೇ ತಾನೇ, ಹೋಗ್ಬಿಟ್ಟು ಇದ್ಬಿಟ್ಟು ಬರೋದಲ್ವಾ ಅತ್ತೆ? ಹೋಗ್ ಬನ್ನಿ ಅತ್ತೆ.
ಅಯ್ಯೋ, ನೀನ್ ಯಾಕೆ ಇಷ್ಟೊಂದು ಬಲವಂತ ಮಾಡ್ತಿದೀಯ ನನಗೆ? ನನ್ ಮಗಳೇ ಬರ್ತಾಳೆ ಬಿಡು ಇಲ್ಲಿಗೆ, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ, ಹೇಳಿದ್ದಾಯ್ತು ನನ್ ಮಗಳಿಗೆ, ನಾನ್ ಬರಲ್ಲ ನೀನೇ ಬಾರಮ್ಮ ಅಂತ ಹೇಳಿದೀನಿ.
ಅಯ್ಯೋ, ಹೆಂಗೋ ನಮ್ಮ ಅತ್ತೆ ಒಂದ್ ವಾರ ಮನೆ ಬಿಟ್ಟು ಹೋಗ್ತಾರೆ ಅಂತ ಎಷ್ಟು ಖುಷಿಯಾಗಿದ್ದೆ. ಇನ್ನು ಅವ್ರ ಮಗಳು ಇಲ್ಲಿಗೆ ಬಂದ್ರೆ ಈಗ ಮಾಡಿದ್ಕಿನ್ನ ಎರಡರಷ್ಟು ಕೆಲಸ ಇರುತ್ತೆ. ಎಲ್ಲ ಅಮ್ಮ ಮಗಳಿಗೆ ಕೂತಿತ್ತವಳಿಂದನೇ ಸಪ್ಲೈ ಮಾಡ್ಬೇಕು ನಾನು. ನೀರು, ಕಾಫಿ, ಟೀ, ತಿಂಡಿ ಎಲ್ಲ ಕೂತಿದ ಹತ್ರನೇ ಕೊಡ್ಬೇಕು. ಇದಕ್ಕಿನ್ನ ಎರಡಷ್ಟು ಕೆಲಸ ಬಿತ್ತಲ್ಲಪ್ಪ, ಅದಕ್ಕೆ ಜಾಸ್ತಿ ಖುಷಿ ಪಡ್ಬಾರ್ದು ಅಂತ ಅನ್ನೋದು.
ನಾನೇ ಬುದ್ಧಿವಂತಿ ಅನ್ಕೊಂಬಿಟ್ಟಿದ್ಯಾ ನೀನು?
ಹ್ಮ್.